jati samikshe ಬೇಡ ಎನ್ನುವ ಒಂದು ವರ್ಗ ಇದೆ. ಅದೇ ರೀತಿ ಸಮೀಕ್ಷೆ ಬೇಕೇ ಬೇಕು ಎನ್ನುವಂತಹ ವರ್ಗ ಕೂಡ ಇದೆ. ಕೆಲವು ಗೊಂದಲಗಳಿರೋದು ವಾಸ್ತವ. ಆದರೆ ಈ ಗೊಂದಲಗಳು ಯಾಕಾಗ್ತಿವೆ ಎನ್ನುವಂಥದ್ದು ಬಹಳ ಮುಖ್ಯವಾದಂತಹ ವಿಷಯ. ಇಂತಹ ಗೊಂದಲಗಳಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ, ಜವಾಬ್ದಾರಿ ಮರೆತಿರುವಂತಹ ಮಾಧ್ಯಮಗಳು ಯಾರ ಪರ, ಅವುಗಳ ಅಜೆಂಡಾ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮತ್ತೊಮ್ಮೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ jati samikshe ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಗ್ತಿದೆ. ಸಮೀಕ್ಷೆ ಬೇಕು ಅಂತ ಕೆಲವರು, ಬೇಡ ಅಂತ ಕೆಲವರು, ಸಮೀಕ್ಷೆ ಯಾಕೆ ಬೇಕು ಅಂತ, ಕೇಂದ್ರ ಸರ್ಕಾರ ಜನಗಣತಿ ನಡೆಸ್ತಿರುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಯಾಕೆ ಜಾತಿ ಗಣತಿ ನಡೆಸಬೇಕು ಅಂತುವಂತಹ ವಾದ. ಇದಲ್ಲದೆ ಮಾಧ್ಯಮಗಳು ದಿನಕ್ಕೊಂದು ನೆರೆಟಿವನ್ನು ಸೆಟ್ ಮಾಡ್ತಿದ್ದಾವೆ. ಸಮೀಕ್ಷೆ ಮಾಡಿದ್ರೆ ಒಳ್ಳೆಯದ, ಮುಂದೂಡಿದ್ರೆ ಒಳ್ಳೆಯದ ಅನ್ನುವಂಥ ಗೊಂದಲಗಳು ಇದ್ದಾವೆ. ಗೊಂದಲಗಳಂತೂ ಒಂದಲ್ಲ ಎರಡಲ್ಲ ಸುಮಾರಿದ್ದಾವೆ. ಒಟ್ಟಾರೆಯಾಗಿ jati samikshe ಬಗ್ಗೆ ಇದೇನು ವಿವಾದನ ಅಥವಾ ಷಡ್ಯಂತ್ರನ ಅನ್ನೋದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ಇವತ್ತು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, jati samikshe ಬೇಡ ಎನ್ನುವಂಥ ಒಂದು ವರ್ಗ ಇದೆ. ಅದೇ ರೀತಿ ಬೇಕು ಅನ್ನುವಂತಹ ವರ್ಗ ಕೂಡ ಇದೆ. ಇದು ಗುಟ್ಟೇನಲ್ಲ. ಬೇಡ ಅನ್ನುವಂತಹ ವರ್ಗ ಅಥವಾ ಸಮುದಾಯಗಳು ಯಾವಪ್ಪ ಅಂದರೆ, ಒಂದ್ಸೆಕೆಂಡ್ ಅದು ಕೂಡ ಗುಟ್ಟೇನಲ್ಲ, ಪ್ರಬಲ ಸಮುದಾಯಗಳು ಅಥವಾ ಮುಂದುವರೆದ ಸಮುದಾಯಗಳು. ಬೇಕು ಅನ್ನುವಂತಹ ಸಮುದಾಯಗಳು ಯಾವುವು ಅಂತಂದರೆ ಹಿಂದುಳಿದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಸಣ್ಣ ಪುಟ್ಟ ಜಾತಿಗಳು ವಿಶೇಷವಾಗಿ. ಈ ನಡುವೆ ಸಮೀಕ್ಷೆ ಬೇಡ ಎನ್ನುವಂಥ ಜಾತಿಗಳು ಸಮೀಕ್ಷೆ ಬೇಡ ಅಂತ ನೇರವಾಗಿ ಹೇಳಲ್ಲ, ಏನೇನೋ ನೆಪಗಳನ್ನು ಹುಡುಕ್ತಿರ್ತವೆ. ಸಮೀಕ್ಷೆ ಬೇಕು ಅನ್ನೋರು ಸಮೀಕ್ಷೆ ಯಾಕೆ ಬೇಕು, ಅದರ ಮಹತ್ವ ಏನು ಅಂತ ಹೇಳ್ತಿದ್ದಾವೆ. ಆದರೂ ಕೂಡ ಬಹಳ ಕಮ್ಮಿ. ಆ ಸಮುದಾಯಗಳಿಗೆ ಅರಿವಿಲ್ಲ, ಸಂಘಟನೆ ಇಲ್ಲ, ಮತ್ತೊಂದು ಸಮಸ್ಯೆ. ಆ ಕಾರಣಕ್ಕೋಸ್ಕರ ಅವುಗಳ ದನಿ ಬಹಳ ಕ್ಷೀಣವಾಗಿದೆ. ಒಂದು ಗೊಂದಲಗಳಿವೆ ಸಮುದಾಯಗಳ ನಡುವೆ, ಡೆಫಿನೆಟ್ಲಿ ಗೊಂದಲಗಳಿದ್ದಾವೆ. ಇನ್ನೊಂದಷ್ಟು ಗೊಂದಲಗಳನ್ನು ಮಾಧ್ಯಮಗಳು ಹುಟ್ಟಾಕ್ತಿದ್ದಾವೆ ಅಥವಾ ಇಷ್ಟಿದ್ದದನ್ನು ಇಷ್ಟು ಮಾಡಿ ತೋರಿಸ್ತಿದ್ದಾವೆ. ಅದರಲ್ಲೂ ಜವಾಬ್ದಾರಿಯನ್ನು ಮರೆತಿರುವಂತಹ ಮಾಧ್ಯಮಗಳು. ಒಬ್ಬ ಪತ್ರಕರ್ತರಾಗಿ ಈ ರೀತಿ ಹೇಳಲಿಕ್ಕೆ ಬೇಸರ ಆಗುತ್ತೆ, ಬಟ್ ಹೇಳಲೇಬೇಕು, ಹೇಳ್ತಿದ್ದೀನಿ. ನಾನು ಒಬ್ಬ ಮಾಧ್ಯಮದವನಾಗಿ ಅಟ್ಲೀಸ್ಟ್ ನಿಮ್ಮ ಮುಂದೆ ನನಗೆ ಒಂದು 18,500 ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಿ, ಅದಕ್ಕೂ ಜಾಸ್ತಿ ಜನ ನೋಡ್ತಿದ್ದೀರಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತಿದ್ದೀರಿ, ಕೆಲವೊಮ್ಮೆ ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಿದ್ದೀರಿ, ಎಲ್ಲವನ್ನ welcome ಮಾಡ್ತೀನಿ. ಅಟ್ the same time ಮಾಧ್ಯಮದಿಂದ ಆಗ್ತಿರುವಂಥ ತಪ್ಪನ್ನು ನಿಮ್ಮ ಮುಂದೆ ಒಪ್ಕೊಳ್ತಿದ್ದೀನಿ. ಈಗ ಮುಂದಕ್ಕೆ ಹೋಗ್ತೀನಿ. ಮೊದಲಿಗೆ ಗೊಂದಲಗಳೇನು ಅನ್ನೋದನ್ನ ಹೇಳ್ತೀನಿ.
ಈ ಲಿಂಗಾಯತ, ವೀರಶೈವ ಮತ್ತು ಹಿಂದೂ ಅನ್ನುವಂಥ ವಿಷಯದಲ್ಲಿ ಒಂದು ದೊಡ್ಡ ಗೊಂದಲ ನಿರ್ಮಾಣ ಆಗಿದೆ. ಕೆಲವರು ನಾವು ಲಿಂಗಾಯತ ಧರ್ಮದವರು ಅಂತಾರೆ, ಇನ್ನು ಕೆಲವರು ನಮ್ಮದು ಲಿಂಗಾಯತ ಮತ್ತು ವೀರಶೈವ ಸಮುದಾಯ ಅಂತ ಹೇಳ್ತಾರೆ, ಇನ್ನು ಕೆಲವರು ನಾವು ಹಿಂದೂಗಳು ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಇದು ಲಿಂಗಾಯತರು ಮತ್ತು ವೀರಶೈವರ ನಡುವಿನ ಸಮಸ್ಯೆ ಅಥವಾ ಆಂತರಿಕ ಕಿತ್ತಾಟ. ಅವರು ಜಾತಿ ಸಮೀಕ್ಷೆಯಿಂದ ಮತ್ತೆ ನಮ್ಮನ್ನು ಬೇರ್ಪಡಿಸಲಾಗತ್ತೆ, ವಿಭಜನೆ ಮಾಡಲಾಗತ್ತೆ ಅಂತ ಹೇಳ್ತಿದ್ದಾರೆ. ಈಗ ಸರ್ಕಾರ ಯಾರನ್ನೋ ನೀವು ಲಿಂಗಾಯತರು ಅಂತಲೂ ಹೇಳ್ತಿಲ್ಲ, ವೀರಶೈವರು ಅಂತಲೂ ಹೇಳ್ತಿಲ್ಲ, ನೀವು ವೀರಶೈವ ಅಂತ ಬರ್ಸಿ ಅಂತ ಹೇಳ್ತಿಲ್ಲ ಅಥವಾ ಲಿಂಗಾಯತ ಅಂತ ಬರ್ಸಿ ಅಂತ ಹೇಳ್ತಿಲ್ಲ. ಅದು ಅವರು ಡಿಸೈಡ್ ಮಾಡಬೇಕಾಗಿರುವಂತಹ ವಿಷಯ. ಆದರೆ ಈ ರೀತಿ ಗೊಂದಲ ಉಂಟಾಗಿ ಸಮೀಕ್ಷೆ ಬೇಡ, ಸಮೀಕ್ಷೆಯನ್ನು ಮುಂದೂಡೋಣ ಅನ್ನುವಂಥ ನಿರ್ಧಾರ ಏನಾದರೂ ಸರ್ಕಾರ ಮಾಡಿದ್ರೆ ಆಗ ನಷ್ಟ ಆಗೋದು ಯಾರಿಗೆ? ಇವ್ರ ಕಿತ್ತಾಟ ಸಾಮಾನ್ಯವಾಗಿ ಏನಾಗುತ್ತೆ, ಇಬ್ಬರು ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇಬ್ಬರು ಜಗಳದಲ್ಲಿ ಮೂರನೇವ್ರಿಗೆ ನಷ್ಟ ಆಗುವಂಥ ಸಾಧ್ಯತೆ ಕಾಣಿಸ್ತಿದೆ. ಅದೇನಪ್ಪ ಅಂದರೆ, ಇವರಿಬ್ಬರು ಜಗಳಾಡಿ ಕಿತ್ತಾಡಿಕೊಂಡು ಸಮೀಕ್ಷೆ ಬೇಡ ಅಂತ ಏನಾರು ಆಗ್ಬಿಟ್ರೆ ಹಿಂದುಳಿದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಇತರೆ ಸಣ್ಣ ಪುಟ್ಟ ಸಮುದಾಯಗಳು ಸಫರ್ ಪಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಎರಡನೇದು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ವಿವಾದ. ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಈ ರೀತಿಯ ಒಂದಷ್ಟು ಜಾತಿಗಳು ಇವೆ. ಇದನ್ನ ಹೊಸದಾಗಿ ಸೇರಿಸಲ್ಪಟ್ಟಿವೆ ಅನ್ನುವಂಥ ಆಕ್ಷೇಪವನ್ನು BJP ಎತ್ತುತ್ತಾ ಇದೆ. ಇದು ಆಕ್ಚುಲಿ ಈ ಆಯೋಗ ಹೊಸದಾಗಿ ಸೇರಿಸಿರುವಂಥ ಜಾತಿಗಳ ಪಟ್ಟಿ ಅಲ್ಲ, ಜಾತಿಗಳಲ್ಲ, ಇವು ಹಳೆಯ ಜಾತಿಗಳು, ಹಳೆಯ ಲಿಸ್ಟಲ್ಲೇ ಇದ್ದವು. ಮತ್ತೆ ಹಾಗೆಯೇ ಈ ಆಯೋಗ ಜನರ ಮುಂದೆ ಇಡ್ತಿದೆ. ಅಂದರೆ ಅದು ಈ ಒಕ್ಕಲಿಗರ ಜಾತಿಗಳ ಪಟ್ಟಿನಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನುವಂಥ ಒಂದು ಸಬ್ ಕಾಸ್ಟನ್ನು ಇಟ್ಟಿತ್ತು. ಅದೇ ರೀತಿ ಲಿಂಗಾಯತ, ಅದೇ ರೀತಿ ಮಡಿವಾಳು, ಅದೇ ರೀತಿ ಗಾಣಿಗ, ಈ ಥರ ಮಾಡಿತ್ತು ಆಯೋಗ. ಬಟ್ BJP ಮತ್ತು ಅವರ ವಾಟ್ಸಪ್ ಯೂನಿವರ್ಸಿಟಿ ಏನು ಮಾಡಿದೆ ಅಂದರೆ, ಎಲ್ಲ ಸಮುದಾಯಗಳನ್ನ ತೆಗೆದುಕೊಂಡು Lingayat Christian, Vokkaliga Christian, Madiwala Christian ಇಂಥದ್ದೆಲ್ಲ ತೆಗೆದುಕೊಂಡು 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 ಒಂದು ಪಟ್ಟಿ ಮಾಡಿ ನೋಡಿ ಇಷ್ಟು ಹೊಸ ಜಾತಿಗಳನ್ನು ಸೃಷ್ಟಿ ಮಾಡ್ತಿದೆ ಅನ್ನುವಂಥ ಆರೋಪವನ್ನು ಮಾಡ್ತಿದೆ. ಈ ವಿಷಯದಲ್ಲಿ ಆಯೋಗ ಕೂಡ ಬಹಳ ಸೂಕ್ಷ್ಮವಾಗಿ ವರ್ತಿಸಬೇಕಾಗಿತ್ತು. ಹಿಂದಿನ ಸಮೀಕ್ಷೆಯ ವರದಿಗಳನ್ನು ಅಧ್ಯಯನ ಮಾಡಬೇಕಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನರು ಇದ್ದಾರೆ, ಅವ್ರು ನಿಜಕ್ಕೂ ಕೂಡ ಈ ಸಮುದಾಯವನ್ನು ಮುಂದುವರಿಸಿ ಅಂತ ಹೇಳ್ತಿದ್ದಾರಾ ಇಲ್ವಾ ಅನ್ನುವಂತಹ ಒಂದು ಎಕ್ಸಸೈಸನ್ನು ಮಾಡಬೇಕಾಗಿತ್ತು. ಅನವಶ್ಯಕವಾಗಿ ಗೊಂದಲ ಸೃಷ್ಟಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಡಿಲೀಟ್ ಮಾಡ್ಬೋದಾಗಿತ್ತು ಅಥವಾ ಇತರೆ ಎನ್ನುವಂಥ ಒಂದು ಪಂಗಡವನ್ನು ಸೃಷ್ಟಿ ಮಾಡ್ಬೋದಾಗಿತ್ತು. ಆಯೋಗ ಅಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡಿಲ್ಲ. ಅದು ಕೂಡ ಗೊಂದಲ ಉಂಟಾಗಲಿಕ್ಕೆ ಕಾರಣ. ಬರೇ BJPಯವರನ್ನ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಸೃಷ್ಟಿ ಮಾಡ್ತಿರುವಂತಹ ಮಾಧ್ಯಮದವರನ್ನು ಮಾತ್ರ ಹೊಣೆ ಮಾಡೋದಲ್ಲ, ಆಯೋಗ ಕೂಡ ಇದರ ಹೊಣೆ ಹೊರಬೇಕು. ಮೂರನೇದು, ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡ ಪ್ರವರ್ಗಕ್ಕೆ ಸೇರಿಸಬೇಕು ಅನ್ನುವಂತಹ ವಿವಾದ ಸೃಷ್ಟಿಯಾಗಿದೆ, ಗೊಂದಲ ಸೃಷ್ಟಿಯಾಗಿದೆ.
ಇದು ಕೂಡ ಈ ಸಮಯದಲ್ಲಿ ಅಗತ್ಯ ಇರಲಿಲ್ಲ ಅಂತ ಅನಿಸುತ್ತೆ. ಸರ್ಕಾರ ಮತ್ತು ಆಯೋಗ ಇದ್ರ ಬಗ್ಗೆ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಿತ್ತು, ನಿರ್ಧಾರವನ್ನು ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ನಾಲ್ಕನೇದು ಕಾಡುಗೊಲ್ಲ ವರ್ಸಸ್ ಗೊಲ್ಲ ಎನ್ನುವಂತಹ ಗೊಂದಲ. ಈ ಗೊಲ್ಲ ಸಮುದಾಯದ ಮುಖಂಡ ವಿಧಾನ ಪರಿಷತ್ ಸದಸ್ಯ ಶ್ರೀನಿವಾಸ್ ಅವರು ಒಂದು ಹೇಳಿಕೆಯನ್ನು ನೀಡಿದರು. ಏನಪ್ಪಾ ಅಂತಂದರೆ, ಎಲ್ಲರೂ ಕೂಡ ಜಾತಿ ಹೆಸರನ್ನ ಬರೆಸಿ, ಮುಖ್ಯ ಜಾತಿ ಹೆಸರನ್ನ ಬರೆಸಿ, ಗೊಲ್ಲ ಅಂತ ಬರೆಸಿ, ಉಪಜಾತಿಗಳ ಹೆಸರನ್ನ ಬರೆಸಬೇಡಿ ಅಂತ. ಇದಕ್ಕೆ ಕಾಡುಗೊಲ್ಲ ಸಮುದಾಯದ ನಾಯಕ ಸತೀಶ್ ಸಾಸಲು ಅನ್ನುವಂಥವ್ರು ವಿರೋಧವನ್ನು ಮಾಡಿದರು. ಇದು ಗೊಲ್ಲ ಅನ್ನುವಂಥ ಸಮುದಾಯ ಹೆಚ್ಚಿದೆ ಅಂತೇಳಿ ಬಿಂಬಿಸಿಕೊಂಡು ಒಟ್ಟಾರೆ ಲಾಭವನ್ನು ಪಡ್ಕೊಳ್ಳಿಕ್ಕೆ ಶ್ರೀನಿವಾಸ್ ಹೂಡಿರುವಂಥ ತಂತ್ರ, ಷಡ್ಯಂತ್ರ ಮತ್ತು ಕಾಡುಗೊಲ್ಲರನ್ನು ಕಡೆಗಣಿಸುವಂತಹ ಕುತಂತ್ರ ಅಂತೇಳಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಮತ್ತು ಕಾಡುಗೊಲ್ಲ ಕೂಡ ಮುಖ್ಯ ಜಾತಿ, ಅದೇ ಕಾರಣಕ್ಕೋಸ್ಕರ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಇದೆ, ಗೊಲ್ಲ ಸಮುದಾಯಕ್ಕೆ ಅಂಥ ಅಭಿವೃದ್ಧಿ ನಿಗಮ ಇಲ್ಲ, ನಮ್ಮದು ಪ್ರತ್ಯೇಕವಾದಂತಹ ಜಾತಿ, ನಾವು ಅವರ ಜೊತೆಗೆ ಅಲೈನ್ ಆಗುವಂಥ ಪ್ರಮೇಯವೇ ಇಲ್ಲ ಅನ್ನೋದು ಸತೀಶ್ ಸಾಸಲು ಅವರ ವಾದ. ಒಟ್ಟಿನಲ್ಲಿ ಕಾಡುಗೊಲ್ಲ ವರ್ಸಸ್ ಗೊಲ್ಲ ಎನ್ನುವಂಥ ವಿವಾದ ಸೃಷ್ಟಿಯಾಗಿದೆ. ನೆಕ್ಸ್ಟ್, ಮುಸ್ಲಿಂ ಸಮುದಾಯದಲ್ಲೂ ಕೂಡ ಒಂದು ಗೊಂದಲ ಶುರುವಾಗಿದೆ. ಅಲ್ಲಿನ ಮುತುವಲ್ಲಿಗಳು, ಮುಲ್ಲಾಗಳು, ಮಸೀದಿ ಕಮಿಟಿಯವರು ಧರ್ಮ ಎನ್ನುವ ಕಾಲಂನಲ್ಲಿ ಮುಸ್ಲಿಂ ಅಂತ ಮಾತ್ರ ಬರೆಸಿ ಉಪಜಾತಿಗಳ ಹೆಸರನ್ನ ಬರೆಸಬೇಡಿ ಅನ್ನುವಂತಹ ನಿರ್ದೇಶನವನ್ನು ನೀಡ್ತಿದ್ದಾರಂತೆ. ಯಾರೂ ಕೂಡ ಬಹಿರಂಗವಾಗಿ ಈ ರೀತಿ ಹೇಳಿಕೆ ಕೊಟ್ಟಿಲ್ಲ, ಅಥವಾ ಈ ಥರದ ಪ್ರಚಾರವನ್ನು ಮಾಡ್ತಿಲ್ಲ, ಒಳಗೊಳಗೆ ಮಾಡ್ತಿದ್ದಾರೆ. ಅಂದರೆ ಪಿಂಜಾರ, ನದಾಫ್, ಕಲಂದರ್ ಈ ರೀತಿ ಅಲ್ಲೂ ಕೂಡ ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ, ಅವಕೃಪೆಗೆ ಒಳಗಾಗಿರುವಂಥ ಸಮುದಾಯಗಳಿದ್ದಾವೆ. ಆ ಸಮುದಾಯಗಳ ಹೆಸರನ್ನ ಬರೆಸಬೇಡಿ ಅಂತ ಹೇಳ್ತಿದ್ದಾರಂತೆ. ಈ ಥರದ ಸಣ್ಣ ಪುಟ್ಟ ಕಮ್ಯುನಿಟಿಗಳ ಸಂಖ್ಯೆ ಎಷ್ಟು ಅಂತ ಗೊತ್ತಾಗಬೇಕು, ಅವುಗಳಿಗೂ ಕೂಡ ಪ್ರಾತಿನಿಧ್ಯ ಸಿಗುವಂತಾಗಬೇಕಲ್ಲ, ಅದನ್ನು ಮರೆಮಾಚ್ತಿದ್ದಾರೆ ಇವರು. ಹೀಗೆ ಬೇರೆ ಬೇರೆ ಜಾತಿಗಳಿಗೆ ಸಂಬಂಧಪಟ್ಟಂತೆ, ಧರ್ಮಗಳಿಗೆ ಸಂಬಂಧಪಟ್ಟಂತೆ ನಾನಾ ರೀತಿಯ ವಿವಾದಗಳಿದ್ದಾವೆ. ಇದರಿಂದ BJPದೊಂದು ರೀತಿಯ ರಾಜಕಾರಣ ಇದೆ, RSS ಒಂದು ರೀತಿಯ ರಾಜಕಾರಣ ಇದೆ. ಹಂಗೆ ನೋಡಿದ್ರೆ JDSನವ್ರು ಸದ್ಯಕ್ಕೆ ತಟಸ್ಥವಾಗಿದ್ದಾರೆ, ಅವರ ರಾಜಕಾರಣ ಏನು ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಒಣಗೇಡಿತನದ ರಾಜಕಾರಣ ಇದೆ. ಅದಲ್ಲದೆ jati samikshe ಬೇಕು ಮತ್ತು ಬೇಡ ಎನ್ನುವ ವಿಷಯದಲ್ಲಿ ಒಂದು ಸ್ಪಷ್ಟತೆ ಇಲ್ಲದೆ ಇರುವಂತಹ ಬೌದ್ಧಿಕ ದಿವಾಳಿಯಾಗಿರುವಂಥ ಕಾಂಗ್ರೆಸ್ ಕೂಡ ಕಾರಣವಾಗಿದೆ. ಅದೇನೇ ಇರಲಿ, ಸಮಸ್ಯೆ ಇದೆ, ಗೊಂದಲ ಇದೆ, ವಿವಾದ ಇದೆ ಅನ್ನೋ ಕಾರಣಕ್ಕೋಸ್ಕರ ಜಾತಿ ಸಮೀಕ್ಷೆನೇ ಬೇಡ ಅಂತಂದ್ಬಿಟ್ರೆ, ಅಂದರೆ ನೆಗಡಿ ಆಯಿತು ಅಂತ ಮೂಗನ್ನು ಕತ್ತರಿಸಾಕಿ ಅನ್ನೋ ಥರ ಆಯ್ತು. ಸೊ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಈ ಸೂಕ್ಷ್ಮ ವಿಷಯದ ಬಗ್ಗೆ ಅತ್ಯಂತ ಸೂಕ್ಷ್ಮವಾಗಿ ವರ್ತಿಸಬೇಕು ಮತ್ತು ಅಪಾರವಾಗಿ ನಿರೀಕ್ಷೆ ಇಟ್ಟುಕೊಂಡಿರುವಂತಹ ಹಿಂದುಳಿದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಸಣ್ಣ ಪುಟ್ಟ ಕಮ್ಯುನಿಟಿಗಳು, ಅತಿ ಸೂಕ್ಷ್ಮ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಗೊತ್ತೇ ಇಲ್ಲದಿರುವಂಥ ಸಮುದಾಯಗಳು, ಇವರೆಲ್ಲರಿಗೂ ಕೂಡ ಅವರ ಸ್ಥಿತಿಗತಿಗಳು ಏನು ಅಂತ ತಿಳ್ಕೊಳ್ಳಿಕ್ಕೆ ಸಮೀಕ್ಷೆಯನ್ನು ನಡೆಸಬೇಕು ಅನ್ನುವಂಥ ವಾದ ಕೂಡ ಇದೆ. ವೀಕ್ಷಕರೇ, ನಾನು ನಿಮಗೆ ಬಿಡ್ತೀನಿ. ಇವಿಷ್ಟು ಗೊಂದಲಗಳು, ಈ ವಿವಾದಗಳು, ಸರ್ಕಾರ ಹಿಂಗೆ ನಡ್ಕೊಳ್ತಿದೆ, ರಾಜಕೀಯ ಪಕ್ಷಗಳು ಹಿಂಗೆ ನಡ್ಕೊಳ್ತಿದ್ದಾವೆ, ಸಮುದಾಯದವ್ರು ಹಿಂಗೆ ನಡ್ಕೊಳ್ತಿದ್ದಾರೆ. ಅಂತಿಮವಾಗಿ ನಿಮಗೆ ನಾನು ನಿರ್ಧಾರಕ್ಕೆ ಬಿಡ್ತೀನಿ, ವಿವೇಚನೆಗೆ ಬಿಡ್ತೀನಿ. ಮತ್ತು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.